ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತಿನ ಸುದ್ದಿ ಸಮಾಚಾರ ಏನು ಅಂತ ತಿಳ್ಕೊಳ್ಳೋಣ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಪ್ರಸಕ್ತ ಸಾಲಿನ ಮೆಟ್ರಿಕ್ ನಂತರದ ಬಾಲಕ ಮತ್ತು ಬಾಲಕಿಯರ ವಿದ್ಯಾರ್ಥಿ ನಿಲಯಕ್ಕೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ವಿದ್ಯಾರ್ಥಿಗಳ ಪೋಷಕರ ಆದಾಯ 2.5 ಲಕ್ಷ ಕಮ್ಮಿ ಇರಬೇಕು. ಅರ್ಜಿ ಸಲ್ಲಿಕೆಗೆ ಸೆಪ್ಟೆಂಬರ್ 12 ಕೊನೆಯ ದಿನಾಂಕವಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕಚೇರಿಯನ್ನ ಸಂಪರ್ಕಿಸಬಹುದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಾವು ಮುಂದೆ ಮಾಡುವಂತಹ ವಿಡಿಯೋವನ್ನ ನೋಡಿ ಮುಂದಿನ ದಿನದಲ್ಲಿ ವಿದ್ಯಾರ್ಥಿ ನಿಲಯಕ್ಕೆ ಅರ್ಜಿಯ ಬಗ್ಗೆ ಮಾಹಿತಿಯನ್ನ ನೀಡುತ್ತೇವೆ. ಬುಕ್ಕಂಬೂದಿ ಗ್ರಾಮ ಪಂಚಾಯಿತಿಯ ಪಿಡಿಒ, ಅಧ್ಯಕ್ಷರು ಮತ್ತು ಸದಸ್ಯರೇ, ನಿಮಗೆ ಸ್ವಲ್ಪನಾದರೂ ಮಾನವೀಯತೆ ಇದ್ದರೆ ಈ ವಿಡಿಯೋವನ್ನ ನೋಡಿ ಸಮಸ್ಯೆಯನ್ನ ಪರಿಹರಿಸಿ. ಮನುಷ್ಯನಿಗೆ ಭೂಮಿಯ ಮೇಲೆ ಜೀವನ ಮಾಡಲು ಬಹುಮುಖ್ಯವಾಗಿ ಮೂಲಭೂತ ಸೌಕರ್ಯಗಳು ಅಗತ್ಯವಾಗಿ ಬೇಕೇ ಬೇಕು. ಆದರೆ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಬುಕ್ಕಂಬೂದಿ ಗ್ರಾಮ ಪಂಚಾಯಿತಿಯ ಒಂದು ಬೀದಿಯಲ್ಲಿ ಸರಿಯಾಗಿ ರಸ್ತೆಗಳೇ ಇಲ್ಲ. ಚರಂಡಿಯಂತೂ ಕೇಳೋದೇ ಬೇಡ. ನೋಡಿ, ಈ ಬೀದಿಯಲ್ಲಿ ಚರಂಡಿ ಇಲ್ಲದೆ ನೀರು ಹೇಗೆ ಬಂದು ಶೇಖರಣೆ ಆಗಿದೆ. ಸುಮಾರು 30ರಿಂದ 40 ಮನೆಗಳು ಇರುವ ಜಾಗದಲ್ಲಿ ಮನೆಯಲ್ಲಿ ಬಳಸಿದ ನೀರು ಹಾಗೂ ಮಳೆಯ ನೀರು ಮುಂದೆ ಹೋಗಲು ಜಾಗವಿಲ್ಲದೆ ಒಂದು ಕಡೆ ಶೇಖರಣೆಯಾಗಿದೆ. ಇದನ್ನೆಲ್ಲ ಕಂಡು ಕಾಣದೆ ಸುಮ್ಮನೆ ಕುಳಿತಿರುವ ಪಿಡಿಒ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು ಕೂಡ ಸ್ವಲ್ಪನೂ ಮಾನ ಮರ್ಯಾದೆ ಇಲ್ಲ. ನಾವು ಎಷ್ಟು ಬಾರಿ ಚರಂಡಿ ಮಾಡಿಸುವುದಕ್ಕೆ ಹೇಳಿದರೂ ಕೂಡ ಅವರು ಬಂದಿಲ್ಲ ಎಂದು ಸಬೂಬು ಹೇಳಿ ಕಳಿಸುತ್ತಿದ್ದಾರೆ. ಈ ಕೊಳಚೆ ನೀರಿನಿಂದ ಸುತ್ತಮುತ್ತ ಇರುವಂತಹ ಮನೆಯವರಿಗೆ ಯಾರಿಗೇ ಅನಾರೋಗ್ಯದ ಸಮಸ್ಯೆ ಬಂದು ಅವರು ತಮ್ಮ ಪ್ರಾಣವನ್ನು ಬಿಟ್ಟರೆ ಅದಕ್ಕೆ ನೇರ ಜವಾಬ್ದಾರಿ ಪಂಚಾಯಿತಿಯ ಸದಸ್ಯರು, ಅಧ್ಯಕ್ಷರು ಹಾಗೂ ಪಿಡಿಒಗಳೇ ಆಗಿರುತ್ತಾರೆ ಎಂದು ಸ್ಥಳೀಯರು ದೂರಿದರು.
ಬಿಸಾಕ್ತಿದ್ದೆ ನೀನು. ಹಾಂ, ಅಂದರೆ ಇದು ಕೆರೆ ವ್ಯವಸ್ಥೆ ಆಗಿದೆ ಇದು.
ಕೆರೆ.
ಏನಮ್ಮ?
ಏನಾಗಿದೆ ಅಂದ್ರೆ 12 ತಿಂಗಳು ಊರು ಕೊಚ್ಚೆ ನೀರೆಲ್ಲ ಬಂದು ಇಲ್ಲಿ
ಸ್ಟಾಕ್ ಆಗುತ್ತೆ.
ಸ್ಟೋಕ್ ಇದಾಗ್ತಿತ್ತು.
ಫುಲ್ ಸ್ಟೋರ್ ಆಗುತ್ತೆ.
12ನೇ ಶತಮಾನದ ಶರಣರು ಇಡೀ ವಿಶ್ವಕ್ಕೆ ಸಂವಿಧಾನದ ಪರಿಕಲ್ಪನೆಯನ್ನು ಸೃಷ್ಟಿಸಿದರು. ಅದೇ ತತ್ವದಡಿಗೆ ಇಂದಿಗೂ ಅನುಸರಿಸಲಾಗುತ್ತಿದೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸೂರಿ ಶ್ರೀನಿವಾಸ್ ತಿಳಿಸಿದರು.
ಅವರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಮಹಿಳಾ ಘಟಕ ಅಜ್ಜಂಪುರ ಇವರ ವತಿಯಿಂದ ಮನೆಯಂಗಳದಲ್ಲಿ ಶ್ರಾವಣ ಸಂಜೆಯ ಸಾಹಿತ್ಯ ಸುಧೆ ಕಾರ್ಯಕ್ರಮವನ್ನು ಸಾಹಿತ್ಯ ಚಿಂತಕರು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಂ ಕೃಷ್ಣಮೂರ್ತಿ ಮೀನಾಕ್ಷಮ್ಮ ಇವರ ಮನೆಯಂಗಳದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಿ ಮಾತನಾಡಿದರು. ಅವರು ಕಾಯಕ ಮತ್ತು ದಾಸೋಹ ಮಹತ್ವವನ್ನು ಸಾರುವ ಮೂಲಕ ಸಾಮಾಜಿಕ ಆರ್ಥಿಕ ಸಮನ್ವಯಗೊಳಿಸಿ ಸಮ ಸಮಾಜ ನಿರ್ಮಾಣಕ್ಕೆ ಸಹಕಾರಿಯಾದವರು ಎಂದು ತಿಳಿಸಿದರು.
ಒಂದೇ ವೇದಿಕೆಯಲ್ಲಿ ಇಷ್ಟು ಜನ ಇರೋದು.
ಈ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಅತಿ ಹೆಚ್ಚು ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ SLC, PUC, degree ಓದಿದವರಿಗೆ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿ ಹಾಕುವ ಬಗ್ಗೆ ಹಾಗೂ ಸಾರ್ವಜನಿಕರಿಗೆ ಮಾಹಿತಿ ನೀಡಲೆಂದೇ ಸ್ಥಾಪಿತವಾಗಿರುವ ನಮ್ಮ ನಿಮ್ಮೆಲ್ಲರ CM news YouTube ಚಾನಲನ್ನು ವೀಕ್ಷಿಸು.